ಇನ್ನು ಕಿಡ್ನಾಪ್ ಪ್ರಕರಣದಲ್ಲಿ ಬಂಧನಕ್ಕೊಳಗಾಗಿರುವಂತಹ H D Revanna S I T ಅಧಿಕಾರಿಗಳಿಂದ ಸ್ವಇಚ್ಛಾ ಹೇಳಿಕೆಯನ್ನ ಏನು ದಾಖಲು ಮಾಡಿಕೊಳ್ಳೋದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಎಸ್ಐಟಿ ಹಲವು ಪ್ರಶ್ನೆಗಳನ್ನ ಕೇಳ್ತು ನಿನ್ನೆ ರೇವಣ್ಣ ಅವರಿಗೆ. ಪ್ರಶ್ನೆ ಮಾಡಿ ರೇವಣ್ಣ ಅವರಿಂದ ಉತ್ತರ ಪಡೆದಿದ್ದಾರೆ ಅಧಿಕಾರಿಗಳು. ಅಪಹರಣದ ಬಗ್ಗೆ, ಕಿಡ್ನಾಪ್ ಹಿಂದಿನ ಉದ್ದೇಶದ ಬಗ್ಗೆ, ಇದೆಲ್ಲದ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಬಂಧಿತ ಸತೀಶ್ ಬಾಬು, ಈ ಕಿಡ್ನಾಪ್ ಪ್ರಕರಣದಲ್ಲಿ ಎರಡನೇ ಆರೋಪಿಯಾಗಿರುವಂತಹ ಬಾಬು ನಿಮಗೆ ಪರಿಚಯನಾ? ಸತೀಶ್ ಬಾಬು ಮೂಲಕ ಕಿಡ್ನಾಪ್ ಮಾಡಿಸಿದ್ರಾ ಅಂತ, ಸತೀಶ್ ಬಾಬುಗೆ ಕಿಡ್ನಾಪ್ ಮಾಡೋದಕ್ಕೆ ಹೇಳಿದ್ರಾ ಎನ್ನುವ ಪ್ರಶ್ನೆಗಳನ್ನ ಕೇಳಿದ್ದಾರೆ ಎಸ್ಐಟಿ ಅಧಿಕಾರಿಗಳು. ಸೊ ಆದ್ರೆ ಸ್ವ ಇಚ್ಛಾ ಹೇಳಿಕೆಗೆ ಸಹಿ ಹಾಕೋದಿಲ್ಲ ಅಂದಿದ್ದಾರೆ ಎಚ್ ಡಿ ರೇವಣ್ಣ. ಎಸ್, ಈ ಬಗ್ಗೆ ಡೀಟೇಲ್ಸ್ ಪಡೆಯೋಣ. ನಮ್ಮ ಪ್ರತಿನಿಧಿ ಮಂಜು ಈಗ ಸಂಪರ್ಕದಲ್ಲಿದ್ದಾರೆ. ಮಂಜು, ಎಸ್ಐಟಿ ವಶದಲ್ಲಿರುವಂತಹ ರೇವಣ್ಣ ಅವರಿಗೆ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಈ ಸ್ವ ಇಚ್ಛಾ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಅವರ ನಡೆ ಏನು, ಇದು ಯಾವ ರೀತಿಯಲ್ಲಿ ಮುಂದಿನ ಪ್ರಕ್ರಿಯೆಗಳಿಗೆ ಕಾರಣ ಆಗತ್ತೆ ಅಂತ?
ಪ್ರತಿಮಾ, ಹೌದು, ಏನು ನಿನ್ನೆ ವಿಚಾರಣೆ ಮಾಡುವಂತ ಸಂದರ್ಭದಲ್ಲಿ ಏನು ಎಚ್ ಡಿ ರೇವಣ್ಣ ಅವರು ಏನಿದ್ದಾರೆ ಈ ಒಂದು ರೇವಣ್ಣ ಅವರನ್ನ ವಿಚಾರಣೆಗೊಳಪಡಿಸಿದ್ರು. ಆ ವೇಳೆಗೆ ಸಂಬಂಧಪಟ್ಟಂತೆ ಎಚ್ ಡಿ ರೇವಣ್ಣರನ್ನ ಪ್ರಶ್ನೆ ಮಾಡಲಿಕ್ಕೆ ಎಸ್ I T ಅಧಿಕಾರಿಗಳು ಮುಂದಾಗ್ತಾರೆ. ಪ್ರಮುಖವಾಗಿ ಆ ಏನು ಕಿಡ್ನಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಅಂಶಗಳನ್ನ ಇಟ್ಕೊಂಡಿದ್ದಾರೆ, ಆ ಅಂಶಗಳ ಆಧಾರದ ಮೇರೆಗೆ ಪ್ರಶ್ನೆಗಳನ್ನ ಮಾಡ್ತಾ ಹೋಗ್ತಾರೆ. ಸತೀಶ್ ಬಾಬು ಯಾರು ನಿಮಗೆ ಪರಿಚಯ ಇದೆಯಾ, ಈತ ಈತರನ್ನ ಕಿಡ್ನಾಪ್ ಮಾಡ್ಲಿಕ್ಕೆ ನೀವೇ ಹೇಳಿದ್ದೀರಾ ಅನ್ನೋ ಒಂದು ಪ್ರಶ್ನೆಯನ್ನ ಕೇಳಿದ ಸಂದರ್ಭದಲ್ಲಿ ಏನು ಎಚ್ ಡಿ ರೇವಣ್ಣ ಅವರು ಹೇಳ್ತಕ್ಕಂಥದ್ದು, ನಾನು ಯಾರನ್ನೂ ಕೂಡ ಕಿಡ್ನಾಪ್ ಮಾಡುವಂತೆ ಹೇಳಿಲ್ಲ, ಯಾರೂ ಕೂಡ ನಾವು ಕಿಡ್ನಾಪ್ ಕೂಡ ಮಾಡಿಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಾರೆ. ಇದ್ರ ಜೊತೆಯಲ್ಲೇ ಕೂಡ ಎಸ್ I T ಅಧಿಕಾರಿಗಳು ತೀವ್ರವಾದಂತಹ ಪ್ರಶ್ನೆಗಳನ್ನ ಕೇಳಿದ ಸಂದರ್ಭದಲ್ಲಿ ಅವರು ಉತ್ತರವನ್ನು ಕೂಡ ಕೊಡ್ತಕ್ಕಂಥದ್ದು. ಅಂದ್ರೆ ನೀವು ಕೇಳ್ತಕ್ಕಂಥ ಪ್ರಶ್ನೆಗಳಿಗೆ ನಾವು ಉತ್ತರವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ, ಯಾಕಂದ್ರೆ ನಾನು ಅದರಲ್ಲಿ ಯಾವುದೇ ರೀತಿಯಾದಂತಹ ಕೃತ್ಯವನ್ನು ನಾನು ಮಾಡಿಲ್ಲ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸ್ತಾರೆ. ಇನ್ನ ಸ್ವಇಚ್ಛಾ ಹೇಳಿಕೆಯ ಒಂದು ದಾಖಲೆ ಏನಿರುತ್ತೆ, ಆ ದಾಖಲೆಗೆ ಸಹಿ ಅಂದ್ರೆ ಹೇಳಿಕೆಯನ್ನ ಪಡ್ಕೊಂಡು ಅದೆಲ್ಲವನ್ನ ಕೂಡ ನಾವು ಉಲ್ಲೇಖವನ್ನ ಮಾಡಿ ಅದಕ್ಕೆ ಸಹಿಯನ್ನ ಹಾಕಿಸ್ಕೊಳ್ಬೇಕಾಗತ್ತೆ. ಆ ಸಹಿಯನ್ನ ಹಾಕಿಸ್ಕೊಳ್ಳುವಂತ ಸಂದರ್ಭದಲ್ಲಿ ಅಂದ್ರೆ ಇದಕ್ಕೆ ಸಹಿ ಹಾಕ್ತೀರಾ ಅಂತ ಕೇಳಿದ ಸಂದರ್ಭದಲ್ಲಿ ನಾನು ನಿಮ್ಮಿಷ್ಟ ಬಂದಂತೆ ಬರ್ಕೊಂಡಿದ್ಕಲ್ಲ ನಾವು ಸಹಿ ಹಾಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಾನು ಅದಕ್ಕೆ ಸಹಿ ಮಾಡೋದಿಲ್ಲ ಅನ್ನೋದನ್ನ ಕೂಡ ಎಚ್ ಡಿ ರೇವಣ್ಣರಿಗೆ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಸದ್ಯ ಈಗಾಗಲೇನು ವಿಚಾರಣೆ ಕೂಡ ಇವತ್ತು ಕೂಡ ವಿಚಾರಣೆ ಮಾಡಲಾಗುತ್ತೆ. ಪ್ರಮುಖವಾಗಿ ಈ ಒಂದು ಪ್ರಕರಣದ ಎ ಟು ಆರೋಪಿಯಾಗಿರ್ತಕ್ಕಂಥ ಸತೀಶ್ ಬಾಬುರನ್ನ ಕೂಡ ಏನು ಮೂರು ಗಂಟೆ ನಂತರ ಅವರನ್ನ ವಿಚಾರಣೆಗೊಳಪಡಿಸ್ತಾರೆ. ಇಬ್ಬರ ಹೇಳಿಕೆಗಳನ್ನ ಕೂಡ ದಾಖಲು ಮಾಡ್ಕೊಳ್ಬೇಕಾಗುತ್ತೆ. ಅಂದ್ರೆ ಇವತ್ತು ಎಚ್ ಡಿ ರೇವಣ್ಣ ಅವರನ್ನ ಕೂಡ ವಿಚಾರಣೆ ಮಾಡ್ತಾರೆ, ಮತ್ತೆ ಸತೀಶ್ ಬಾಬು ಅವರನ್ನ ಸತೀಶ್ ಬಾಬಣ್ಣ ಕೂಡ ವಿಚಾರಣೆ ವಿಚಾರಣೆ ಮಾಡ್ತಾರೆ. ಇವರ ಹೇಳಿಕೆಯ ಆಧಾರದ ಮೇರೆಗೆ ಮುಖಾಮುಖಿಯನ್ನ ಕೂರಿಸುವಂತ ಸಾಧ್ಯತೆಗಳು ತೀರಾ ಇರುತ್ತೆ. ಆ ಪ್ರತಿಮಾ ಅಲ್ಲಿ ಏನೆಲ್ಲ ಅಂಶಗಳು ಬರುತ್ತೆ ಅಂದ್ರೆ ಏನು ಈ ಒಂದು ಕಿಡ್ನಾಪ್ ಆಗಿದಂತ ಹಿನ್ನೆಲೆ ಅಂದ್ರೆ ನೀವೇನಾದ್ರೂ ಎಚ್ ಡಿ ರೇವಣ್ಣ ಹೇಳಿದ್ರ ಅನ್ನೋದನ್ನ ಮುಖಾಮುಖಿ ಕೂರ್ಸಿಯೇ ವಿಚಾರಣೆಯನ್ನ ಮಾಡ್ತಾರೆ. ಅಲ್ಲಿ ಏನು ಸತೀಶ್ ಬಾಬಣ್ಣ ಹೇಳ್ತಾನೆ, ಆ ಸತೀಶ್ ಬಾಬಣ್ಣ ಹೇಳದ್ರ ಮೇಲೆ ಸಾಕಷ್ಟು ಪ್ರಶ್ನೆಗಳು ಅಂದ್ರೆ ಸಂಕಷ್ಟ ಕೂಡ ಇರುತ್ತೆ, ಜೊತೆಗೆ ಸಾಕಷ್ಟು ಪ್ರಶ್ನೆಗಳು ಉದ್ಭವ ಆಗುತ್ತೆ. ಆ ಉದ್ಭವ ಆಗ್ತಕ್ಕಂಥ ಪ್ರಶ್ನೆಗಳನ್ನ ವಿಚಾರಣೆ ಮಾಡ್ತಾ ಹೋಗ್ತಾರೆ ಪ್ರತಿಮಾ ಹಂತ ಹಂತವಾಗಿ.
Yes, thank you so much Manju ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.